ಹಾಯ್ ಎಲ್ರಿಗೂ ನಮಸ್ತೆ, welcome to Karthik Jewels. ನಾನಿವತ್ತು ನಿಮಗೆ ಸಿಲ್ವರಲ್ಲಿ ರೆಡಿ ಮಾಡಿರುವಂಥದ್ದು ಪರ್ಲ್ ಸರ ಮತ್ತು ಮಣಿ ಸರ, ಡಿಫ್ರೆಂಟ್ ಡಿಫ್ರೆಂಟ್ ಕ್ರಿಸ್ಟಲ್ ಬೀಡ್ಸಲ್ಲಿ ರೆಡಿ ಆಗಿರುವಂಥದ್ದು ಮುತ್ತಿನ ಸರಗಳು ಮತ್ತು ಮಣಿ ಸರಗಳೆಲ್ಲ ನಿಮಗೆ ತೋರಿಸ್ತೀನಿ. ಇದ್ರ ಬೆಲೆ ಬಂದು ನಿಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇರುವಂಥದ್ದು. ನಮ್ಮ ಗ್ರಾಹಕರಿಗೆ ಆದಷ್ಟು ಕಡಿಮೆ ಬೆಲೆಯಲ್ಲಿ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ನಮ್ಮ ಹತ್ರ ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದೆಲ್ಲ ಕಂಪ್ಲೀಟ್ ಆಗಿ ಸ್ಟಾರ್ಟಿಂಗ್ ಬಂದು 3500 ರೂಪಾಯಿಂದ ಶುರು ಆಗುತ್ತೆ, 12,000ವರೆಗೂ ಇದೆ. ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ಫಸ್ಟ್ ಟೈಮ್ ಈ ವಿಡಿಯೋ ನೀವು ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ನಾನು ನಿಮಗೆ ಕಂಪ್ಲೀಟ್ ಆಗಿ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು, ಇದು ಬಂದು ನಿಮಗೆ ಗಂಡ ಬೇರುಂಡ ಮೋಪ್ ಬರುತ್ತೆ. ಇದು ಬಂದು ನಿಮಗೆ 3500 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಗಂಡ ಬೇರುಂಡ ಮೋಪು. ಇದಕ್ಕೆ ನಾವು ಯೂಸ್ ಮಾಡಿರುವಂಥದ್ದು ಮರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್. ಇದು ಒರಿಜಿನಲ್ ಬೀಡ್ಸ್ ನೀವು ನೋಡ್ತಾ ಇರುವಂಥದ್ದು. ನಿಮಗೆ ಇದ್ರ ಬೆಲೆ 3500 ರೂಪಾಯಿ ಆಗುತ್ತೆ. ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನಮಗೆ ಮೆಸೇಜ್ ಮಾಡಿ. All over Karnataka free shipping availability ಇರುತ್ತೆ. ನೀವು ನೋಡ್ಬೋದು, ಇದು ಈ ತರ ಬರುತ್ತೆ ಡಿಸೈನು. ಕಂಪ್ಲೀಟ್ ಆಗಿ ಕ್ಲಿಯರ್ ಆಗಿ ತೋರಿಸ್ತಾ ಇದೀನಿ. ಇದು ಜಸ್ಟ್ 3500 ರೂಪಾಯಿ ಆಗುತ್ತೆ. ನೀವು ಸ್ಕ್ರೀನ್ ಶಾಟ್ ತಗೊಂಡು ನಮಗೆ ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ನೀವು ನೋಡ್ಬೋದು, ಇದು ನಿಮಗೆ ಮಣಿ ಸರ. ಇದು 3 ಲೇಯರ್ ಅಲ್ಲಿ ಬರುತ್ತೆ. ಇದು ಒರಿಜಿನಲ್ ಸ್ವರೋವ್ಸ್ಕಿ ಪರ್ಲ್ ಯೂಸ್ ಮಾಡಿರುವಂತದ್ದು. ಇದ್ರ ಬೆಲೆ ಜಸ್ಟ್ 4000 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ಇದೊಂದು ಡಿಸೈನ್ ಇದೆ ನಿಮಗೆ, ತ್ರೀ ಲೈನ್ ಮೊಬ್ ಬರುತ್ತೆ ನೋಡಿ, ನೋಡ್ಬೋದು ನೀವು. ಇದು ಸಹ ನಿಮಗೆ ಒಂದ್ ಸ್ವಲ್ಪ ಡಿಫ್ರೆಂಟ್ ಸೇಮ್ ಇರುವಂತದ್ದು. ಇವು ಎರಡದ್ರ ಬೆಲೆ ನಿಮಗೆ ಪರ್ ಈ ಪೀಸ್ ನಿಮಗೆ 4000 ರೂಪಾಯಿ ಆಗುತ್ತೆ. ನೋಡ್ಬೋದು ನೀವು, ಒರಿಜಿನಲ್ ಪರ್ಲ್ ಯೂಸ್ ಮಾಡಿರುವಂತದ್ದು, 3 ಲೇಯರ್ಸ್ ಅಲ್ಲಿ ಬರುವಂತದ್ದು. ನಿಮ್ಗೆ ನೋಡ್ತಾ ಇರ್ಬೋದು, ಇದರಲ್ಲಿ ನಮಗೆ ಪೀಕಾಕ್ ಡಿಸೈನ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಪೀಕಾಕ್ ಅಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ಇರುವಂತದ್ದು. ಇದರಲ್ಲೂ ಸಹ ಪೀಕಾಕ್ ಡಿಸೈನ್ಸ್ ಮತ್ತೆ ಫ್ಲವರ್ ಡಿಸೈನ್ ಯೂಸ್ ಮಾಡಿರುವಂತದ್ದು. ಇದ್ರ ಬೆಲೆ ನಿಮಗೆ 4000 ರುಪೀಸ್ ಆಗುತ್ತೆ. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರು ಇದ್ದೀರಾ, ದಯವಿಟ್ಟು ಈ ತರ ಕಡಿಮೆ ಬೆಲೆಯಲ್ಲಿ ಕೊಟ್ಟಾಗ ಯೂಟಿಲೈಸ್ ಮಾಡ್ಕೊಳ್ಳಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನ್. ಇದು ಡ್ಯೂಯಲ್ ಶೇಡ್ ಅಲ್ಲಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ, ಇದರಲ್ಲಿ ಸೆಂಟ್ರಲ್ ಮೋಪ್ ಬರುತ್ತೆ, ಪಿಂಕ್ ಕಲರ್ ಬರುತ್ತೆ ಮತ್ತೆ ಪರ್ಲ್ ಬರುತ್ತೆ. ಸಿಂಪಲ್ ಆಗಿ ಸಪೋರ್ಟಿಂಗ್ ಮೋಪ್ ಕೊಟ್ಟಿರುವಂತದ್ದು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ನೋಡಿ, pink and white pearl mix match ಮಾಡಿರುವಂತದ್ದು. ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ ಡಿಸೈನು, ನೋಡ್ತಾ ಇರ್ಬೋದು ನೀವು. ಇದರ ಬೆಲೆ ನಿಮ್ಗೆ 5500 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂತದ್ದು. ನಿಮ್ಗೆ ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಆಲ್ಮೋಸ್ಟ್ ನಮ್ಮ ಹತ್ರ ತುಂಬಾ ಕಡಿಮೆನೇ ಬೆಲೆ ಇರುತ್ತೆ. ಯಾಕೆ ಅಂತಂದ್ರೆ ನಾವು ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಇಂದ ಡೈರೆಕ್ಟ್ ಕನ್ಸ್ಯೂಮರ್ ಕೊಡ್ತಾ ಇರುವಂತದ್ದು, ಮ್ಯಾನುಫ್ಯಾಕ್ಚರ್ ಟು ಕನ್ಸ್ಯೂಮರ್. ಅದರಿಂದ ನಿಮಗೆ ಬೆಲೆ ಸ್ವಲ್ಪ ಕಡಿಮೆ ಇರುತ್ತೆ. ನೀವು ನೋಡಿ, ದಯವಿಟ್ಟು ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ.
ಬುಕ್ ಮಾಡ್ಕೊಳ್ಳಿ. ನೋಡಿ, ಇದ್ರ ಬೆಲೆ ಆದರೆ ನಿಮಗೆ 6500 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೀವು ನೋಡ್ಬೋದು. ಇದು ಮತ್ತೊಂದು ಡಿಸೈನು. ಇದು ತುಂಬಾ ನೋಡಿ, ಜಸ್ಟ್ ಇದ್ರ ಬೆಲೆ 6500 ರೂಪಾಯಿ. ನೀವು ಲಕ್ಷ್ಮಿ ನೋಡ್ಬೋದು, ಏನು ಬ್ಯೂಟಿಫುಲ್ ಆಗಿ ಬಂದಿದೆ ಡಿಸೈನು, ನೋಡ್ತಾ ಇರ್ಬೋದು. ತುಂಬಾ ಸಿಂಪಲ್ ಆಗಿ 3-4 ನೀವು ಸಿಂಪಲ್ ಆಗಿ ಬೇಕು, ಕಡಿಮೆ ಬೆಲೆಯಲ್ಲಿ ಬೇಕು ಅಂತಂದ್ರೆ ಸಿಂಪಲ್ ಆಗಿರುವಂಥದ್ದು ತುಂಬಾ ಅದ್ಭುತವಾಗಿ ಕಾಣುವಂಥದ್ದು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ನೋಡಿ, ಲಕ್ಷ್ಮಿ ಏನು ಬ್ಯೂಟಿಫುಲ್ ಆಗಿ ಬಂದಿದೆ ನೋಡಿ. ಕ್ರಿಸ್ಟಲ್ ಬೀಡ್ಸ್ ಇದು, ಪಿಂಕ್ ಕಲರು, ಒರಿಜಿನಲ್ ಸ್ವರಸ್ಕಿ ಪರ್ಲ್ ಹಾಕಿದೀವಿ. ಅಲ್ಲಲ್ಲಿ ಸ್ವಲ್ಪ ಸಿಂಪಲ್ ಆಗಿ ಎಲಿಗೆಂಟ್ ಆಗಿ ಕಾಣಲಿ ಅಂತ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ನೋಡಿ, ಸಿಂಪಲ್ ಮೋಪ್ ಇದು, ನೀವು ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ. ನೋಡಿ, ಕಂಪ್ಲೀಟ್ ಇದು ನಿಮಗೆ ಡಿಸೈನ್ ತೋರಿಸ್ತಾ ಇದ್ದೀನಿ, ಪಿಂಕ್ ಕಲರ್ ಇರುವಂಥದ್ದು ಕಂಪ್ಲೀಟ್. ಇದು ನೋಡಿ ಸೆಟ್ ನಿಮಗೆ 6500 ರೂಪಾಯಿ ಆಗುತ್ತೆ. ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಪೇಮೆಂಟ್ ಮಾಡಿದ್ರೆ ನಾವು ಕೊರಿಯರ್ ಮುಖಾಂತರ ನಿಮ್ಗೆ ತಲುಪಿಸ್ಕೊಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನ್. ಇದು ಲಕ್ಷ್ಮಿ ಯೂಸ್ ಮಾಡಿರುವಂಥದ್ದು, ಲಕ್ಷ್ಮಿ ಡಾಲರು, ಸಿಂಪಲ್ ಆಗಿ ಮೋಪು, ಗ್ರೀನ್ ಕ್ರಿಸ್ಟಲ್ ಬೀಡ್ಸು. ನೋಡಿ, ಇದ್ರ ಬೆಲೆ ನಿಮಗೆ 8500 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೀವು ನೋಡ್ಬೋದು, ಸ್ವಲ್ಪ ಸಿಂಪಲ್ ಆಗಿರುವಂಥದ್ದು, ತುಂಬ ಅದ್ಭುತವಾಗಿ ಕಾಣುವಂಥದ್ದು, ಲಕ್ಷ್ಮಿ ಇರುವಂಥದ್ದು. ಇದ್ರ ಬೆಲೆ ನಿಮಗೆ 8500 ರುಪೀಸ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಮತ್ತೊಂದು ಡಿಸೈನು ಲಕ್ಷ್ಮಿಯಲ್ಲಿ ನಾವು ರೆಡಿ ಮಾಡಿರುವಂಥದ್ದು. ನೀವು ನೋಡ್ಬೋದು ಲಕ್ಷ್ಮಿ ಇದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಗ್ರೀನ್ ಕಲರ್ ಸಪೋರ್ಟಿಂಗ್ ಸ್ಟೋನ್ಸ್ ಕೊಟ್ಟಿದ್ದೀವಿ ಕೆಳಗಡೆ, ಒರಿಜಿನಲ್ ಕ್ರಿಸ್ಟಲ್ ಬೀಡ್ಸು. ಮೋಪ್ ನೋಡ್ಬೋದು, ತುಂಬಾ ಅದ್ಭುತವಾಗಿ ಬಂದಿದೆ ನಿಮಗೆ. ಇದು ಸಹ ನಿಮಗೆ 8500 ರೂಪಾಯಿ ಆಗುತ್ತೆ. ನೋಡ್ತಾ ಇರ್ಬೋದು, ಇವೆಲ್ಲ ಸಿಂಪಲ್ ಡಿಸೈನ್ಸು, ತುಂಬ ಕಮ್ಮಿ ಬೆಲೆಯಲ್ಲಿ ಬರುವಂಥದ್ದು. ನಿಮಗೆ ಕಮ್ಮಿ ಬೆಲೆಯಲ್ಲಿ ತುಂಬ ಚೆನ್ನಾಗಿ ಕಾಣುವಂಥದ್ದು, ಸೇಮ್ ಬಂಗಾರದ ಥರ ಕಾಣುವಂಥದ್ದು ಹಾರ ಇದು. Green colour crystal beads use ಮಾಡಿದ್ದೀವಿ ಇದಕ್ಕೆ. ನೋಡಿ, ಇದ್ರ ಬೆಲೆ ನಿಮಗೆ 8500 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನು. ಇದು ಸಹ ನಿಮಗೆ 8500 ರುಪೀಸ್ ಆಗುತ್ತೆ, 8500 ರೂಪಾಯಿ. ನೀವು ನೋಡ್ಬೋದು ಲಕ್ಷ್ಮಿ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಡಿಸೈನು. ಸಪೋರ್ಟಿಂಗ್ ಮೋಪ್ ಕೂಡ ಲಕ್ಷ್ಮಿ ಡಿಸೈನ್ ಮಾಡಿರುವಂಥದ್ದು. ನೀವು ಇದು ಡ್ಯೂಯಲ್ ಟೋನಲ್ಲಿ ಬರುತ್ತೆ, ಎರಡು ಕಲರ್ ಯೂಸ್ ಮಾಡಿದ್ವಿ, ಒಂದು ಗ್ರೀನ್ ಕ್ರಿಸ್ಟಲ್ ಬೀಡ್ಸು ಮತ್ತು ಒರಿಜಿನಲ್ ಸ್ವರಸ್ಕಿ ವೈಟ್ ಪರ್ಲ್ ಯೂಸ್ ಮಾಡಿದ್ದೀವಿ. ಸ್ವಲ್ಪ ಡಿಫ್ರೆಂಟ್ ಆಗಿ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ಇದ್ರ ಬೆಲೆ ಸಹ ನಿಮಗೆ 8500 ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೀವು ನೋಡ್ಬೋದು. ಇದು ಮತ್ತೊಂದು ಡಿಸೈನ್, ಲಕ್ಷ್ಮಿ ಡಿಸೈನ್ ನಾವು ಯೂಸ್ ಮಾಡಿ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಡಿಸೈನ್ ಬೇಕು ಅಂದರೆ ನೀವು ಇದು ಟ್ರೈ ಮಾಡ್ಬೋದು. ಗಂಡ ಬೇರುಂಡ ಡಿಸೈನು ನೋಡ್ತಾ ಇರ್ಬೋದು ನೀವು. ಇದಕ್ಕೆ ಸಪೋರ್ಟಿಂಗ್ ಪೀಕಾಕ್ ಕೊಟ್ಟಿದ್ದೀವಿ ನಾವು ಮೋಪು. ಇದು ಮರೂನ್ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡಿರುವಂಥದ್ದು. ಇದಕ್ಕೆ ಸಹ ನಾವು supporting white colour pearl use ಮಾಡಿದ್ದೀವಿ, ನೋಡ್ತಾ ಇರ್ಬೋದು. ಇದು ಸಹ ನಿಮಗೆ ಡ್ಯೂಯಲ್ ಅಲ್ಲಿ ಬರುತ್ತೆ, ಎರಡು ತರ ಯೂಸ್ ಮಾಡಿರುವಂಥದ್ದು. ಇದ್ರ ಬೆಲೆ ಸಹ ನಿಮಗೆ 8500 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನ್. ಇದು 2 ಲೈನ್ ಅಲ್ಲಿ ರೆಡಿ ಮಾಡಿದೀವಿ. ಇದು ಸ್ವರಸ್ಕಿ ಒರಿಜಿನಲ್ ಪರ್ಲ್ ಹಾಕಿರುವಂಥದ್ದು, 2 ಲೈನ್ ಅಲ್ಲಿ ರೆಡಿ ಮಾಡಿರುವಂಥದ್ದು ಮುತ್ತಿನ ಸರ. ನೀವು ನೋಡ್ಬೋದು, ಇದು ಸಹ ನಿಮಗೆ ಲಕ್ಷ್ಮಿಯಲ್ಲಿ ಬರುತ್ತೆ. ಇದಕ್ಕೆ ಸಪೋರ್ಟಿಂಗು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತೇಳಿ ಗೋಲ್ಡ್ ಕಲರ್ದು ಪರ್ಲ್ ಆಡ್ ಮಾಡಿದೀವಿ, ನೀವು ನೋಡ್ತಾ ಇರ್ಬೋದು.
ನೋಡಿ, ಇದು ಪರ್ಲ್ ಬಂದು ಇದಕ್ಕೆ ನಾರ್ಮಲ್ ಪರ್ಲ್ ಆ್ಯಡ್ ಮಾಡಿದ್ದೀವಿ, ಇದು ಸ್ವರಸ್ಕಿ ಪರ್ಲ್ ಅಲ್ಲ, ನಾರ್ಮಲ್ ಪರ್ಲು. ಸೊ ನೋಡ್ಬೋದು ನೀವು, ಲಕ್ಷ್ಮಿ ನೋಡ್ಬೋದು, ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಫಿನಿಶಿಂಗ್ ನೋಡ್ಬೋದು ನೀವು, ತುಂಬ ಎಕ್ಸಲೆಂಟ್ ಆಗಿ ತುಂಬ ಕ್ಲಿಯರ್ ಆಗಿ ಕಾಣ್ತಾ ಇರುವಂಥದ್ದು ಲಕ್ಷ್ಮಿ. ನೀವು ಮೋಪ್ ನೋಡ್ಬೋದು, ಅದಕ್ಕೆ ಸಪೋರ್ಟಿಂಗ್ ಮೋಪು ಸೇಮ್ ಲಕ್ಷ್ಮಿದೇ ಕೊಟ್ಟಿದ್ದೀವಿ. ಇದು ಪರ್ಲ್ ಬಂದರೆ ನಿಮ್ಗೆ ಇದು ಒರಿಜಿನಲ್ ಪರ್ಲ್ ಅಲ್ಲ, ಇದು ಮೀಡಿಯಂ ಕ್ವಾಲಿಟಿ ಹಾಕಿರುವಂಥದ್ದು. ನೀವು ನೋಡ್ತಾ ಇರ್ಬೋದು. ಇದ್ರ ಬೆಲೆ ನಿಮಗೆ 9000 ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಲಕ್ಷ್ಮಿ ಹಾರ ನೋಡ್ಬೋದು. ಇದು 2 ಲೈನಲ್ಲಿ ಬಂದಿರುವಂಥದ್ದು, ನಿಮಗೆ 24 ಇಂಚ್ ಬರುತ್ತೆ ಲೆಂತು. ಸೊ ಇದ್ರ ಬೆಲೆ ನಿಮಗೆ 9000 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು ಮತ್ತೊಂದು ಮುತ್ತಿನ ಹಾರ. ಇದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು, ತುಂಬಾ ಅದ್ಭುತವಾಗಿ ಫಿನಿಶಿಂಗ್ ಬಂದಿರುವಂಥದ್ದು. ನೀವು ನೋಡ್ಬೋದು, ಲಕ್ಷ್ಮಿ ಫಿನಿಶಿಂಗ್ ನೋಡ್ಬೋದು ನೀವು, ತುಂಬಾ ಅದ್ಭುತವಾಗಿ ಬಂದಿದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಲಕ್ಷ್ಮಿದು ಮಣಿ ಸರ. ನೀವು ನೋಡ್ಬೋದು ಪರ್ಲ್ ಹಾರ. ಇದಕ್ಕೆ ನೋಡಿ, ಇದು ಸಪೋರ್ಟಿಂಗು ಎಲಿಫೆಂಟ್ ಮೋಪ್ ಕೊಟ್ಟಿದ್ದೀವಿ. ಇಲ್ಲಿ ಲಕ್ಷ್ಮಿ ಇರುವಂಥದ್ದು ನೋಡಿ, ಇಲ್ಲಿ ಪೀಕಾಕ್ ಡಿಸೈನು. ಸೊ ಇದಕ್ಕೆ ಎಲಿಫೆಂಟ್ ಮೋಪು, ಮತ್ತೆ ಇಲ್ಲಿ ಸಹ ನಿಮಗೆ ಪೀಕಾಕ್ ಮೋಪ್ ಕೊಟ್ಟಿದ್ದೀವಿ. ಮತ್ತೆ ನೋಡಿ, ಬ್ಯಾಕ್ ಸೈಡ್ ಸಹ ನಾವು ಇದಕ್ಕೆ ಎಲಿಫೆಂಟ್ ಮೋಪ್ ಕೊಟ್ಟಿದ್ದೀವಿ. ನೋಡಿ, ಇದು ಒರಿಜಿನಲ್ ಪರ್ಲ್ ಯೂಸ್ ಮಾಡಿರುವಂಥದ್ದು, ಸ್ವರಸ್ಕಿ ಪರ್ಲ್ ಇದಕ್ಕೆ ನೋಡ್ತಾ ಇರ್ಬೋದು ನೀವು. ಇದ್ರ ಬೆಲೆ ನಿಮಗೆ 12,000 ಆಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ಪರ್ಲ್ ಹಾರ. ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಪೇಮೆಂಟ್ ಮಾಡಿದ್ರೆ ಆನ್ಲೈನ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ. ಇದ್ರ ಬೆಲೆ ನಿಮಗೆ 12,000 ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ತುಂಬಾ ರಿಚ್ ಆಗಿ ತುಂಬಾ ಎಲಿಗೆಂಟ್ ಆಗಿ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು ಇನ್ನೊಂದು ಹಾರ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದು ಸಹ ನಿಮಗೆ 12,000 ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು ಫಿನಿಶಿಂಗ್ ವರ್ಕು, ಹ್ಯಾಂಡ್ ನಕ್ಸಿ ವರ್ಕು ತುಂಬಾ ಅದ್ಭುತವಾಗಿ ಬಂದಿರುವಂಥದ್ದು. ನೋಡಿ, ಪೆಂಡೆಂಟ್ ನಿಮಗೆ ಎಷ್ಟು ದೊಡ್ಡದಾಗಿ ಕಾಣುತ್ತೆ ಅಂತ. ನಿಮ್ಗೆ ಆಲ್ಮೋಸ್ಟ್ ತುಂಬಾ ಹೆವಿ ರಿಚ್ ಲುಕ್ ಕೊಡುವಂಥದ್ದು, ತುಂಬಾ ಕಡಿಮೆ ಬೆಲೆಯಲ್ಲಿ ತುಂಬಾ ಎಲಿಗೆಂಟ್ ಆಗಿ ಸ್ವಲ್ಪ ರಿಚ್ನೆಸ್ ಜಾಸ್ತಿ ಬರುವಂಥದ್ದು ಇದು ನೀವು ನೋಡ್ತಾ ಇರ್ಬೋದು. ಇದ್ರ ಬೆಲೆ ನಿಮ್ಗೆ 12,000 ರೂಪಾಯಿ ಆಗುತ್ತೆ. ಇದಕ್ಕೆ ಮೋಪ್ ನೋಡ್ಬೋದು, ತುಂಬಾ ಕ್ರಿಸ್ಟಲ್ ಕ್ಲಿಯರ್ ಆಗಿ ಫಿನಿಶಿಂಗ್ ಆಗಿರುವಂಥದ್ದು ಮೋಪು. ಇದಕ್ಕೆ ಒರಿಜಿನಲ್ ಗ್ರೀನ್ ಅನೆಕ್ಸ್ ಬೀಡ್ಸ್ ಹಾಕಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಇದು ಶೈನಿಂಗ್ ನೋಡ್ಬೋದು ನೀವು, ರಿಫ್ಲೆಕ್ಟ್ ಆಗ್ತಾ ಇರುತ್ತೆ ಲೈಟ್ ಮೇಲೆ ಹೋದ್ರೆ ಇದು ತುಂಬಾ ಇನ್ನೂ ಅದ್ಭುತವಾಗಿ ಬರುತ್ತೆ. ನೀವು ನೋಡ್ತಾ ಇರುವಂಥದ್ದು ನೀವು ನೋಡ್ಬೋದು. ಈ ಮೋಪ್ ನಿಮಗೆ ಸಿಂಪಲ್ ಮೋಪ್ ಇದಕ್ಕೆ ಸಪೋರ್ಟಿಂಗು, ಯಾಕಂತಂದ್ರೆ ಇದು ಹೈಲೈಟ್ ಆಗಿ ಡಾಲರ್ ಕಾಣಿಸ್ಬೇಕು ಮತ್ತೆ ಆ ಗ್ರೀನ್ ಕಲರ್ ಅನೆಕ್ಸ್ ಬೀಡ್ಸ್ ಕಾಣಿಸ್ಬೇಕು ಅಂತ ಈ ತರ ಡಿಸೈನ್ ಮಾಡಿರುವಂಥದ್ದು. ಇದ್ರ ಬೆಲೆ ನಿಮ್ಗೆ 12,000 ರೂಪಾಯಿ ಆಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೋಡ್ಬೋದು. ಇದು ಮತ್ತೊಂದು ಡಿಸೈನು ನೀವು ನೋಡ್ತಾ ಇರ್ಬೋದು. ಸೇಮ್ ಅದೇ ತರ ನಿಮ್ಗೆ ಅಮೆರಿಕನ್ ಅನೆಕ್ಸ್ ಬೀಡ್ಸ್ ಯೂಸ್ ಮಾಡಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಇದು ಸಹ ನಿಮಗೆ 12,000 ರೂಪಾಯಿ ಆಗುತ್ತೆ. ನೀವು ಲಕ್ಷ್ಮಿ ನೋಡ್ಬೋದು, ತುಂಬಾ ಅದ್ಭುತವಾಗಿ ಬಂದಿರುವಂಥದ್ದು, ರೆಡ್ ಆಂಟಿಕ್ ಪಾಲಿಶ್ ಅಲ್ಲಿ ಇರುವಂಥದ್ದು. ಮೋಪ್ ನೋಡ್ಬೋದು ನೀವು, same American onyx beads use ಮಾಡಿರುವಂಥದ್ದು ಇದು ನೋಡ್ತಾ ಇರ್ಬೋದು ನೀವು. ಇದ್ರ ಬೆಲೆ ಸಹ ನಿಮಗೆ 12,000 ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಯು ಶೇಪಲ್ಲಿ ರೆಡಿ ಮಾಡಿರುವಂಥ ಪೆಂಡೆಂಟು. ನೀವು ನೋಡ್ಬೋದು ಲಕ್ಷ್ಮಿ ಪೆಂಡೆಂಟ್. ಇದು ಆಲ್ರೆಡಿ ಮೊದಲು ಒಂದ್ಸರಿ ಮಾಡಿಸಿದ್ವಿ, ತುಂಬಾ ಚೆನ್ನಾಗಿ ಸೇಲ್ ಆಗಿತ್ತು. ಸೊ ಕನ್ಸ್ಯೂಮರ್ಗೆ ಬೇಕಾಗಿರೋ ಕಾರಣದಿಂದ ಇದು ಮತ್ತೊಮ್ಮೆ ಮಾಡಿಸಿದ್ವಿ. ಸೊ ಅವ್ರ ಜೊತೆಗೆ ಪ್ಲಸ್ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಇರಲಿ ಅಂತ ಒಂದು 2-3 ಸೆಟ್ ಮಾಡಿಸಿಟ್ಟಿದ್ವಿ. ನೀವು ನೋಡ್ತಾ ಇರ್ಬೋದು ಲಕ್ಷ್ಮಿ ಯು ಶೇಪ್ ಲಕ್ಷ್ಮಿ ಪೆಂಡೆಂಟು. ಇದಕ್ಕೆ ಸಪೋರ್ಟಿಂಗ್ ಲಕ್ಷ್ಮಿ ಮೋಪು, ಇದಕ್ಕೆ ಒರಿಜಿನಲ್ ಸ್ವರಸ್ಕಿ ಪರ್ಲ್ ಯೂಸ್ ಮಾಡಿರುವಂಥದ್ದು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂಥದ್ದು ನೋಡ್ಬೋದು ನೀವು. ತುಂಬಾ ಅದ್ಭುತವಾಗಿ ಬಂದಿದೆ ಡಿಸೈನ್ ಇದು. ಇದ್ರ ಬೆಲೆ ನಿಮಗೆ 11,000 ರೂಪಾಯಿ ಆಗುತ್ತೆ. ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. All over Karnataka free shipping ಇರುತ್ತೆ.
ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಇದು ಮತ್ತೊಂದು ನಿಮಗೆ ಪರ್ಲ್ ಹಾರ ತೋರಿಸ್ತಾ ಇದೀನಿ. ಇದು ಸಹ ನೀವು ನೋಡ್ಬೋದು, ತುಂಬಾ ಅದ್ಭುತವಾಗಿ ಬಂದಿರುವಂಥದ್ದು ಫಿನಿಶಿಂಗು ನೀವು ನೋಡ್ಬೋದು. ಇದ್ರ ಬೆಲೆ ಸಹ ನಿಮಗೆ 12,000 ಆಗುತ್ತೆ. ಒರಿಜಿನಲ್ ಸ್ವರೋವ್ಸ್ಕಿ ಪರ್ಲ್ ಯೂಸ್ ಮಾಡಿರುವಂಥದ್ದು. ಇದಕ್ಕೆ ನೋಡ್ಬೋದು ನೀವು, ಪೀಕಾಕ್ ಮೋಪ್ ಯೂಸ್ ಮಾಡಿರುವಂಥದ್ದು. ತುಂಬಾ ಅದ್ಭುತವಾಗಿ ಬಂದಿದೆ ಮೋಪ್ ಮಾತ್ರ. ಫಿನಿಶಿಂಗ್ ಆಗಲಿ, ಪಾಲಿಶಿಂಗ್ ಆಗಲಿ ನಿಮಗೆ ಒರಿಜಿನಲ್ ಪರ್ಲ್ ಯೂಸ್ ಮಾಡಿರುವಂಥದ್ದು ನೋಡ್ಬೋದು. ಇದ್ರ ಬೆಲೆ ಸಹ ನಿಮಗೆ 12,000 ಆಗುತ್ತೆ. ಯಾರಿಗಾದ್ರು ಬೇಕಿದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬಾ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ premium designs, different different designs ನಮ್ಮ ಹತ್ರ ಡಿಸೈನ್ ಡಿಸೈನ್ ಆಗಿ ನಾವು ರೆಡಿ ಮಾಡಿ ಹಾಕ್ತಾ ಇರ್ತೀವಿ. ಅವೆಲ್ಲ ನೀವು ನೋಡಬೇಕು ಅಂತಂದ್ರೆ ನೀವು ಪರ್ಚೇಸ್ ಮಾಡದೇ ಇರೋನು ಪರವಾಗಿಲ್ಲ, ವಿಡಿಯೋ ಫುಲ್ ನೋಡಿ. ನಿಮಗೆ ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ಬೋದು. ರೇಟ್ ಏನಾದ್ರು ನಿಮಗೆ ನೆಗೋಷಿಯೇಟ್ ಮಾಡಬೇಕು, ಸ್ವಲ್ಪ ಜಾಸ್ತಿ ಆಯಿತು ಅಂತಂದ್ರೆ ದಯವಿಟ್ಟು ಒಂದ್ಸತಿ ನಮ್ಮನ್ನ ಕಮ್ಯುನಿಕೇಟ್ ಮಾಡಿ. ಯಾಕೆಂದ್ರೆ ನಮಗೆ ಪ್ರತಿಯೊಂದು ಕಸ್ಟಮರ್ ಸಹ ತುಂಬಾ ಇಂಪಾರ್ಟೆಂಟು. ನನಗೆ ಕಾಲ್ ಮಾಡಿ ನೀವು ಇನ್ಫಾರ್ಮೇಶನ್ ತೊಗೊತಾ ಇದ್ದೀರಾ ಅಂತಂದ್ರೆ ಆಲ್ಮೋಸ್ಟ್ ನಾನು ನಿಮ್ಗೆ ಆರ್ನಮೆಂಟ್ ಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ನೀವು ಅದನ್ನ ಯೂಟಿಲೈಸ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.